ನೀವು ನೋಡ್ತಾ ಇದ್ದೀರಾ mind it media, non sameena. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಹರಿಯಾಣದ ಗುರುಗ್ರಾಮ್ನಿಂದ. ಗುರುಗ್ರಾಮ್ನಲ್ಲಿ state level tennis player Radhika Yadav ತನ್ನ ಅಪ್ಪ ಅಮ್ಮನ ಜೊತೆ ಇರ್ತಿದ್ಲು. I T F rank holder ಆಗಿದ್ಲು. ಆವತ್ತು ಗುರುವಾರ ಹತ್ತು ಜುಲೈ ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಹತ್ತುವರೆ ರಾಧಿಕಾ ಮನೆಯಿಂದ ಜೋರ್ ಸೌಂಡ್ ಬಂದಿತ್ತು. ಏನಿದು ಸೌಂಡ್, ಏನಾಯ್ತು ಅಂತ ಅದೇ ಬಿಲ್ಡಿಂಗ್ನ ಗ್ರೌಂಡ್ ಫ್ಲೋರ್ನಲ್ಲಿರ್ತಿದ್ದ ಚಿಕ್ಕಪ್ಪ ಕುಲ್ದೀಪ್ ಯಾದವ್ ರಾಧಿಕಾ ಮನೆಗೆ ಓಡ್ ಹೋಗ್ತಾರೆ. ಹೋಗಿ ನೋಡಿದಾಗ ರಾಧಿಕಾ ರಕ್ತದ ಮಡುವಿನಲ್ಲಿ ಬಿದ್ದಿದ್ಲು. ರಾಧಿಕಾ ತಂದೆ ದೀಪಕ್ ಯಾದವ್ ತನ್ನ ರಿವಾಲ್ವರ್ನಿಂದ ತನ್ನ ಮುದ್ದಿನ ಮಗಳ ಬೆನ್ನಿಗೆ ಶೂಟ್ ಮಾಡಿ ನೋಡ್ತಾ ನಿಂತ್ಕೊಂಡಿದ್ದ. ತಕ್ಷಣ ಚಿಕ್ಕಪ್ಪ ಕುಲ್ದೀಪ್ ಯಾದವ್ ಮಗನನ್ನ ಕರೆದು ರಾಧಿಕಾಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಆದ್ರೆ ಅವಳ ಪಲ್ಸ್ ಚೆಕ್ ಮಾಡಿದ ಡಾಕ್ಟರ್ಸ್ ಸಾರಿ ಲೇಟ್ ಆಗೋಯ್ತು ಅಂತ ಹೇಳಿ ಡೆಡ್ ಅಂತ ಡಿಕ್ಲೇರ್ ಮಾಡಿಬಿಡ್ತಾರೆ. ಹಾಗಾದ್ರೆ ಸ್ಟೇಟ್ ಲೆವೆಲ್ ಪ್ಲೇಯರ್ಗೆ ಏನಾಯ್ತು? ಅವಳು ಮಾಡಿದ ತಪ್ಪೇನು? ಹಾಡಹಗಲೇ ಒಬ್ಬ ತಂದೆ ಮಗಳನ್ನ ಇಷ್ಟು ಅಮಾನುಷವಾಗಿ ಕೊಲೆ ಮಾಡೋಕೆ ಏನ್ ಕಾರಣ? ಸದ್ಯ ಆರೋಪಿ ತಂದೆ ಪೊಲೀಸರಿಗೆ ಸಿಕ್ಕಿ ಬಿದ್ದಿದ್ದು ಏನಕ್ಕೆ ಕೊಲೆ ಮಾಡ್ದ ಅಂತ ಹೇಳಿದ್ದಾನೆ. ಅವನ ಮಾತು ಕೇಳಿದ್ರೆ ನಿಜವಾಗಿಯೂ ನೀವೇ ಅವನ ಕಪಾಳಕ್ಕೆ ರಪ್ ರಪ್ ಅಂತ ಹೊಡೆದು ಬಿಡ್ತೀರಾ, ಅಷ್ಟು ಸೇಡಿಸ್ಟ್ ಅವನು. ಈ ಸ್ಟೋರಿ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಒಂದು ಕ್ಲಿಯರ್ ಮಾಡಿಬಿಡ್ತೀವಿ, ನಮ್ಮ mind it media ಚಾನೆಲ್ನಲ್ಲಿ ತೋರಿಸುವ ಎಲ್ಲ ಕ್ರೈಮ್ ಕಥೆಗಳು ಸತ್ಯ ಘಟನೆಗಳಾಗಿವೆ. ಯಾವುದೂ ಕಟ್ಟು ಕಥೆಗಳಿಲ್ಲ, ಸುಳ್ಳು ಸ್ಟೋರಿಗಳಿರಲ್ಲ. ನಮ್ಮ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಿರೋದಕ್ಕೆ thank you so much. ನಮ್ಮ ಇವತ್ತಿನ ಕಥೆ ಸ್ಟಾರ್ಟ್ ಆಗೋದು ಹರಿಯಾಣದ ಗುರುಗ್ರಾಮ್ನಿಂದ. ಗುರುಗ್ರಾಮ್ನ ಸೆಕ್ಟರ್ ಐವತ್ತೇಳರಲ್ಲಿ ದೀಪಕ್ ಯಾದವ್ ತನ್ನ ಹೆಂಡತಿ ಜೊತೆ ವಾಸವಿದ್ದ. ಮೊದಲ ಗಂಡು ಮಗು ಧೀರಜ್ ಹುಟ್ಟಿದ ನಂತರ ಮಾರ್ಚ್ ಇಪ್ಪತ್ಮೂರು ಎರಡು ಸಾವಿರಕ್ಕೆ ಒಂದು ಹೆಣ್ಣು ಮಗು ಜನಿಸಿತ್ತು. ಹೆಣ್ಣು ಮಗು ಹುಟ್ಟಿದ್ರಿಂದ ದೀಪಕ್ ತುಂಬಾ ಖುಷಿಯಲ್ಲಿದ್ದ. ಅವಳಿಗೆ ಪ್ರೀತಿಯಿಂದ radhika yadav ಅಂತ ಹೆಸರಿಟ್ಟಿದ್ರು. ಬೆಳೀತಾ ಬೆಳೀತಾ ರಾಧಿಕಾಗೆ ಸ್ಪೋರ್ಟ್ಸ್ ಕಡೆ ಇಂಟ್ರೆಸ್ಟ್ ಬೆಳೀತಾ ಹೋಯ್ತು. ಇದನ್ನ ಕಂಡ ಅಪ್ಪ ಅಮ್ಮ ಅವಳಿಗೆ ಟೆನ್ನಿಸ್ ಅಕಾಡೆಮಿಗೆ ಸೇರಿಸಿದ್ರು. ಅಪ್ಪ ಎಷ್ಟೇ ಬ್ಯುಸಿ ಇದ್ರು, ಎಷ್ಟೇ ಕಷ್ಟ ಇದ್ರೂ ಮಗಳನ್ನ ಕ್ಲಾಸ್ಗೆ ಕರ್ಕೊಂಡು ಹೋಗೋದೇ ಇರ್ತಿರ್ಲಿಲ್ಲ. ರಾಧಿಕಾ ಕೂಡ ತುಂಬಾ ಹಾರ್ಡ್ ವರ್ಕ್ ಮಾಡ್ತಿದ್ಲು. ಟೆನ್ನಿಸ್ನಲ್ಲಿ ರಾಧಿಕಾ ಹಲವಾರು ಟ್ರೋಫಿಗಳನ್ನ ಗೆದ್ದಿದ್ಲು. ಅಮ್ಮ ಯಾವಾಗ್ಲೂ ಮಗಳ ಫಿಟ್ನೆಸ್ ಕಡೆಗೆ ತುಂಬಾ ಗಮನ ಕೊಡ್ತಿದ್ರು. ತುಂಬಾ ಫೋಕಸ್ಡ್ ಆಗಿದ್ಲು ರಾಧಿಕಾ. ಮಗಳು ರಾಧಿಕಾ ಸಾಧನೆ ನೋಡಿ ಅಪ್ಪ ತುಂಬಾ ಪ್ರೌಡ್ ಫೀಲ್ ಮಾಡ್ಕೋತಿದ್ರು. ರಾಧಿಕಾ ಸ್ಟೇಟ್ ಲೆವೆಲ್ ಆಡಿ ಹರಿಯಾಣ ರಾಜ್ಯಕ್ಕೆ ಕೀರ್ತಿ ತಂದುಕೊಟ್ಟಿದ್ಲು. ಹರಿಯಾಣದ ಸ್ಟಾರ್ ಪ್ಲೇಯರ್ ಆಗಿದ್ಲು. ಹರಿಯಾಣದಲ್ಲಿ ಐದನೇ ನಂಬರ್ನ ಪ್ಲೇಯರ್ ಆಗಿದ್ಲು. ದೇಶಕ್ಕೋಸ್ಕರನೂ ಆಡ್ತಿದ್ಲು. ಇಂಟರ್ನ್ಯಾಷನಲ್ ಡಬಲ್ಸ್ ರ್ಯಾಂಕಿಂಗ್ನಲ್ಲಿ ನೂರ ಹದಿಮೂರನೇ ಸ್ಥಾನದಲ್ಲಿದ್ಲು ರಾಧಿಕಾ. ಮಗಳು ಈ ಮಟ್ಟಕ್ಕೆ ಬೆಳೆದಿರೋದು ನೋಡಿ ಅಪ್ಪ ಅಮ್ಮ ತುಂಬಾ ಸಂತೋಷವಾಗಿದ್ರು. ಆದ್ರೆ ಎರಡು ವರ್ಷದ ಹಿಂದೆ ಟೆನ್ನಿಸ್ ಆಡ್ತಿರುವಾಗ ಅವಳ ಭುಜಕ್ಕೆ ಗಾಯ ಆಗ್ಬಿಟ್ಟಿತ್ತು. ನೋವು ಎಷ್ಟಿತ್ತಂದ್ರೆ ಅವಳು ನೆಕ್ಸ್ಟ್ ಮ್ಯಾಚಸ್ ಆಡೋಕೆ ಆಗ್ಲಿಲ್ಲ. ತುಂಬಾ ಟ್ರೀಟ್ಮೆಂಟ್ ತಗೊಳ್ತಾಳೆ, ಫಿಸಿಯೋಥೆರಪಿ ಕೂಡ ಮಾಡಿಸ್ತಾಳೆ. ಆದ್ರೆ ಅವಳ ಭುಜದ ನೋವು ಕಡಿಮೆನೇ ಆಗಲ್ಲ.
ಇನ್ನೇನ್ ಮಾಡೋದು, ಟೆನ್ನಿಸ್ ಅಂತೂ ಆಡೋಕಾಗ್ತಿಲ್ಲ, ಏನಾದ್ರೂ ಮಾಡ್ಲೇಬೇಕು, ನೆಕ್ಸ್ಟ್ ಜನ್ರೇಷನ್ಗೆ ಏನಾದ್ರೂ ಹೇಳ್ಕೊಡ್ಬೇಕು ಅಂತ ಒಂದಿನ ಅಪ್ಪ ಅಮ್ಮನಿಗೆ ನನಗೆ ಶೋಲ್ಡರ್ ಪೇನ್ ಜಾಸ್ತಿ ಆಗಿದೆ, ಡಾಕ್ಟರ್ಸ್ ಕೂಡ ಆಡಬೇಡ ಅಂದಿದ್ದಾರೆ, ಅದಕ್ಕೆ ನಾನು ನಂದೇ ಒಂದು ಟೆನ್ನಿಸ್ ಅಕಾಡೆಮಿ ಸ್ಟಾರ್ಟ್ ಮಾಡೋಣ ಅನ್ಕೊಂಡಿದ್ದೀನಿ, ನಂತರನೇ ಬೇರೆ ಮಕ್ಕಳು ಬೆಳಿಬೇಕು, ದೇಶಕ್ಕೆ ಹೆಸರು ತರಬೇಕು ಅಂತ ನಾನೇ ಮಕ್ಕಳಿಗೆ ಕೋಚಿಂಗ್ ಮಾಡ್ತೀನಿ ಅಂತಾಳೆ. ಅದಕ್ಕೆ ಅಮ್ಮ ಆಯ್ತು ಅಂತಾರೆ. ಕಷ್ಟಪಟ್ಟು ತನ್ನದೇ ಒಂದು ಟೆನ್ನಿಸ್ ಅಕಾಡೆಮಿ ಸ್ಟಾರ್ಟ್ ಮಾಡ್ತಾಳೆ. ಕಡಿಮೆ ಟೈಮಲ್ಲಿ ತುಂಬಾ ಮಕ್ಕಳು ಜಾಯಿನ್ ಆಗ್ತಾರೆ. ಅಕಾಡೆಮಿಗೆ ಒಳ್ಳೆ ಹೆಸರು ಕೂಡ ಬರುತ್ತೆ. ಶಾರ್ಟ್ ಪೀರಿಯಡ್ನಲ್ಲಿ ಇವಳ ಅಕಾಡೆಮಿಗೆ ಒಳ್ಳೆ ಹೆಸರು ಬರುತ್ತೆ. ಇದರ ಮಧ್ಯೆ ರಾಧಿಕಾ ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಇದು ಅಪ್ಪ ದೀಪಕ್ ಯಾದವ್ಗೆ ಇಷ್ಟ ಆಗ್ತಿರ್ಲಿಲ್ಲ. ಇಲ್ಲಿಂದ ದೀಪಕ್ ಮತ್ತು ಮಗಳ ಮಧ್ಯೆ ಚಿಕ್ಕ ಪುಟ್ಟ ಕಿರಿಕಾಗೋಕೆ ಸ್ಟಾರ್ಟ್ ಆಗುತ್ತೆ. ಮಗಳು ರಾಧಿಕಾ ಯಾದವ್ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಸ್ ಅಪ್ಲೋಡ್ ಮಾಡೋದು, ಇನ್ಸ್ಟಾದಲ್ಲಿ ರೀಲ್ಸ್ ಮಾಡೋದ್ರಿಂದ ಅಪ್ಪ ತುಂಬಾ ಸಿಟ್ಟಾಗ್ತಿದ್ರು. ಮಗಳಿಗೆ ರೀಲ್ಸ್ ಮಾಡಬೇಡ ಅಂತ ಬುದ್ಧಿವಾದ ಹೇಳ್ತಿದ್ರಂತೆ. ನೀನು ರೀಲ್ಸ್ ಮಾಡೋದ್ರಿಂದ ಊರಲ್ಲಿ ನನ್ಗೆ ಕೆಟ್ಟ ಹೆಸರು ಬರ್ತಿದೆ, ಜನರು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರಂತೆ. ಆದ್ರೆ ರಾಧಿಕಾ ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊತಾ ಇರ್ಲಿಲ್ಲ. ಅಪ್ಪ, ನಮಗೂ ಅವರಿಗೂ ಯಾವುದೇ ಸಂಬಂಧ ಇಲ್ಲ, ಅವ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡ, ಏನಾಗಲ್ಲ ಪಪ್ಪ ಅಂತ ರೀಲ್ಸ್ ಮಾಡ್ತಾ ಅಕಾಡೆಮಿ ನಡೆಸ್ತಾ ಇದ್ಲು. ಹೇಳೋ ತನಕ ಹೇಳಿ ತನ್ನ ಮಗಳು ಹೇಳಿದ ಮಾತು ಕೇಳ್ತಿಲ್ವಲ್ಲ ಅಂತ ಸಿಟ್ಟಲ್ಲಿ ನಲವತ್ತೊಂಬತ್ತು ವರ್ಷದ ಅಪ್ಪ ದೀಪಕ್ ಯಾದವ್ ತನ್ನ ಮಗಳನ್ನ ಕೊಲೆ ಮಾಡಿಬಿಟ್ಟಿದ್ದಾನೆ. ಟೆನ್ನಿಸ್ ಲೋಕದಲ್ಲಿ ಹೆಸರು ಮಾಡಿದ್ದ, ಬಾಳಿ ಬದುಕಬೇಕಾದ ರಾಧಿಕಾಳನ್ನ ತನ್ನ ಗನ್ನಿಂದ ಶೂಟ್ ಮಾಡಿದ್ದಾನೆ. ಶೂಟ್ ಮಾಡಿದ ತಕ್ಷಣ ರಾಧಿಕಾ ನೆಲದ ಮೇಲೆ ಬಿದ್ದೋಗಿದ್ಲು. ಈ ಘಟನೆ ಆದಾಗ ಅಮ್ಮ ಮನೆಯಲ್ಲೇ ಇದ್ಲಂತೆ. ಮಗಳು ಅಡ್ಗೆ ಮಾಡ್ತಾ ಇದ್ದಾಳಲ್ಲ ಅಂತ ರೆಸ್ಟ್ ಮಾಡ್ತಿದ್ರಂತೆ. ಸೌಂಡ್ ಬಂದ ತಕ್ಷಣ ಕುಕ್ಕರ್ ಬ್ಲಾಸ್ಟ್ ಆಯ್ತೇನೋ ಅಂದ್ಕೊಂಡು ಹೆದರಿ ಕಿಚನ್ಗೆ ಬಂದಿದ್ರು. ಬಂದು ನೋಡಿದಾಗ ಗಂಡ ಮಗಳನ್ನ ಕೊಲೆ ಮಾಡಿ ನಿಂತ್ಕೊಂಡಿದ್ದ. ತಾಯಿ ಇದನ್ನ ನೋಡಿ ಒಮ್ಮೆಲೆ ಕಿರಿಚ್ಕೊಂಡಿದ್ದಾಳೆ. ಆಗ ಏನದು ಸೌಂಡ್ ಅಂದ್ಕೊಂಡು ಗ್ರೌಂಡ್ ಫ್ಲೋರ್ನಲ್ಲಿರ್ತಿದ್ದ ಚಿಕ್ಕಪ್ಪ ಕುಲ್ದೀಪ್ ಯಾದವ್ ಓಡ್ ಬಂದು ನೋಡಿದಾಗ ರಾಧಿಕಾ ಕಿಚನ್ನಲ್ಲಿ ನೆಲದ ಮೇಲೆ ರಕ್ತದ ಮಡುವಿನಲ್ಲಿ ಬಿದ್ದಿದ್ಲು ಎನ್ನಲಾಗಿದೆ. ಇವನ್ಗೇನ್ ಹುಚ್ಚ ಅನ್ಬೇಕೋ, ಮೆಂಟಲ್ ಗಿರಾಕಿ ಅನ್ಬೇಕೋ ಗೊತ್ತಾಗ್ತಿಲ್ಲ. ಯಾರೋ ಚಿಂಟು ಪಿಂಟು ಮಾತು ಕೇಳಿ ತನ್ನ ಮನೆಯ ಹೆಸರನ್ನ, ರಾಜ್ಯದ ಹೆಸರನ್ನ, ದೇಶದ ಕೀರ್ತಿ ಪತಾಕೆಯನ್ನ ಹಾರಿಸಿದ್ದ ಒಬ್ಬ ದಿಟ್ಟ ಹೆಣ್ಣು ಮಗಳನ್ನ ಕೊಂದ್ಹಾಕಿದ್ದಾನೆ ಅಂದ್ರೆ ಇವನಿಗಿಂತ ದೊಡ್ಡ ಶತಮೂರ್ಖ ಬೇರೊಬ್ಬನಿಲ್ಲ. ಮಗಳ ಸಾಧನೆ ಕಂಡು ಖುಷಿ ಪಡೋದನ್ನ ಬಿಟ್ಟು ಯಾರೋ ಮೂರ್ಖಾಸಿನ ಜನರ ಮಾತು ಕೇಳಿ ಸಾಯಿಸ್ಬಿಟ್ಟಿದ್ದಾನೆ ಮಗಳನ್ನ. ಇನ್ನು ಈ ಬಗ್ಗೆ ಆರೋಪಿ ತಂದೆ ದೀಪಕ್ ಯಾದವ್ ಮಾತಾಡಿ ಮಗಳನ್ನ ಯಾಕೆ ಕೊಲೆ ಮಾಡಿದ್ದಾನೆ ಅಂತ ಹೇಳಿದ್ದಾನೆ. ನಾನು ಪ್ರತಿದಿನ ಹಾಲು ತರೋಕೆ ವಜೀರಾಬಾದ್ಗೆ ಹೋಗ್ತಿದ್ದೆ. ಆಗ ಅಲ್ಲಿದ್ದ ಕೆಲವರು ನೀನು ನಿನ್ನ ಮಗಳ ಸಂಪಾದನೆ ತಿಂತೀಯ, ಅವಳು ದುಡಿಯೋದನ್ನ ಆರಾಮಾಗಿ ಮನೆಯಲ್ಲೇ ಕೂತ್ಕೊಂಡು ತಿಂತೀಯಾ ಅಂತಿದ್ರು. ಇದರಿಂದ ನನಗೆ ತುಂಬಾ ಕೋಪ ಬರ್ತಿತ್ತು. ಅವಳು ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಅಪ್ಲೋಡ್ ಮಾಡೋದ್ರಿಂದ ಅದನ್ನ ನೋಡಿ ನನ್ನ ಮಗಳ ಕ್ಯಾರೆಕ್ಟರ್ ಬಗ್ಗೆಯೂ ಮಾತಾಡ್ತಿದ್ರು. ನನಗೆ ಇದರಿಂದ ತುಂಬಾ ಕೋಪ ಬರ್ತಿತ್ತು. ಮಗಳ ಭವಿಷ್ಯದ ಬಗ್ಗೆ ತುಂಬಾ ಚಿಂತೆ ಆಗ್ತಿತ್ತು. ಅದಕ್ಕೆ ರಾಧಿಕಾಗೆ ಟೆನ್ನಿಸ್ ಅಕಾಡೆಮಿ ಬಂದ್ ಮಾಡುವಂತೆ ಹೇಳಿದ್ದೆ. ಆದ್ರೆ ಅವಳು ಮಾತು ಕೇಳ್ತಾ ಇರಲಿಲ್ಲ.
ಜನರು ಬಾಯಿಗೆ ಬಂದಂತೆ ಮಾತಾಡ್ತಾ ಇದ್ದುದ್ರಿಂದ ನನಗೆ ತುಂಬಾ ಟೆನ್ಷನ್ ಆಗ್ತಿತ್ತು. ಇದು ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ತರ್ತಿತ್ತು. ಅದಕ್ಕೆ ಗುರುವಾರ ಬೆಳಗ್ಗೆ ಹತ್ತುವರೆಗೆ ಅವಳು ಕಿಚನಲ್ಲಿ ಅಡುಗೆ ಮಾಡ್ತಿದ್ದಾಗ ಕೋಪದಲ್ಲಿ ನನ್ನ ಲೈಸೆನ್ಸಿ ರಿವಾಲ್ವರ್ ತೆಗೆದು ಮೂರು ಸಲ ಬೆನ್ನಿಗೆ ಶೂಟ್ ಮಾಡಿಬಿಟ್ಟೆ ಅಂತ ತಂದೆ ದೀಪಕ್ ಯಾದವ್ ಹೇಳಿದ್ದಾನೆ. ಮಗಳನ್ನ ಕೊಂದು ಒಂಚೂರೂ ಪಶ್ಚಾತ್ತಾಪ ಇಲ್ಲದೆ ಮಾತಾಡಿದ್ದಾನೆ ಪಾಪಿ. ಇನ್ನು ಈ ಕೊಲೆ ಬಗ್ಗೆ ರಾಧಿಕಾ ಚಿಕ್ಕಪ್ಪ ಕುಲ್ದೀಪ್ ಯಾದವ್ ಮಾತಾಡಿದ್ದಾರೆ. ನಾನು ಆ ದಿನ ಮನೆಯಲ್ಲೇ ಇದ್ದೆ. ಬೆಳಗ್ಗೆ ಏನೋ ಜೋರ್ ಸೌಂಡ್ ಬಂತು. ಏನಾಯ್ತು ಅಂತ ಫಸ್ಟ್ ಫ್ಲೋರ್ನಲ್ಲಿದ್ದ ನನ್ನ ಅಣ್ಣನ ಮನೆಗೆ ಹೋಗಿ ನೋಡಿದಾಗ ರಾಧಿಕಾ ಕಿಚನ್ನಲ್ಲಿ ಬಿದ್ದಿದ್ಲು. ರಿವಾಲ್ವರ್ ಹಾಲಲ್ಲಿ ಬಿದ್ದಿತ್ತು. ತಕ್ಷಣ ನನ್ನ ಮಗ ಪಿಯೂಷ್ ಯಾದವ್ ನನ್ನ ಕರೆದು ಅವಳನ್ನ ಎತ್ಕೊಂಡು ಏಷ್ಯಾ ಮಾರಿಂಗೋ ಹಾಸ್ಪಿಟಲ್ಗೆ ಹೋದ್ವಿ. ಆದರೆ ನಾವು ಕರ್ಕೊಂಡು ಹೋಗುವಷ್ಟರಲ್ಲಿ ಲೇಟ್ ಆಗೋಯ್ತು. ಡಾಕ್ಟರ್ ಡೆಡ್ ಅಂತ ಡಿಕ್ಲೇರ್ ಮಾಡಿಬಿಟ್ರು. ಅವಳಿಗೆ ಬುಲೆಟ್ ತಾಗಿತ್ತು. ಅವಳ ಸಾವಿಂದ ನನಗೆ ತುಂಬಾ ಆಘಾತವಾಗಿದೆ. ಅವಳು ತುಂಬಾ ಟ್ಯಾಲೆಂಟೆಡ್ ಹುಡುಗಿ, ರಾಜ್ಯಕ್ಕೆ ದೇಶಕ್ಕೆ ಆಡ್ತಿದ್ಲು. ನನ್ನ ಅಣ್ಣನ ಹತ್ರ thirty two bore licence revolver ಇತ್ತು. ಹಾಲ್ನಲ್ಲಿ ಬಿದ್ದಿದ್ದ ಬಂದೂಕು ದೀಪಕ್ನದ್ದೇ. ನನ್ನ ಪ್ರಕಾರ ನನ್ನ ಅಣ್ಣ ದೀಪಕ್ ಯಾದವ್ ರಾಧಿಕಾಗೆ ಶೂಟ್ ಮಾಡಿರಬಹುದು ಅನ್ಸುತ್ತೆ ಅಂತ ಕುಲ್ದೀಪ್ ಯಾದವ್ ಹೇಳಿದ್ದಾರೆ. ಸದ್ಯ ಪೊಲೀಸರು ಆರೋಪಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಹಾಗೆ ಕೊಲೆ ಬಗ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಈ ಘಟನೆ ಬಗ್ಗೆ ಹಾಸ್ಪಿಟಲ್ನವರು ನಮ್ಗೆ ಫೋನ್ ಮಾಡಿ ಹೇಳಿದ್ರು. ತಕ್ಷಣ ನಾವು ಡೀಟೇಲ್ ಕಲೆಕ್ಟ್ ಮಾಡಿಕೊಂಡು ಆರೋಪಿ ಮನೆಗೆ ಹೋದ್ವಿ. ಮನೆಗೆ ಹೋದಾಗ ಆರೋಪಿ ದೀಪಕ್ ಯಾದವ್ ತಮ್ಮ ಕುಲ್ದೀಪ್ ಯಾದವ್ ಅಣ್ಣನ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ದೀಪಕ್ನನ್ನ ವಿಚಾರಣೆ ಮಾಡಿದಾಗ ತಾನೇ ಕೊಲೆ ಮಾಡಿದ್ದಾಗಿ ತಪ್ಪನ್ನ ಒಪ್ಕೊಂಡಿದ್ದಾನೆ ಅಂತ ಪೊಲೀಸರು ಹೇಳಿದ್ದಾರೆ. ಕ್ರೈಮ್ ಸೀನ್ ಇನ್ವೆಸ್ಟಿಗೇಟ್ ಮಾಡಿದಾಗ ಮೃತ ರಾಧಿಕಾ ಮೇಲೆ ಮೂರು ಸಲ ಫೈರಿಂಗ್ ಮಾಡಲಾಗಿತ್ತು. ಯಾಕೆ ಕೊಲೆ ಮಾಡದೆ ಅಂತ ಕೇಳಿದಾಗ ಅವಳು ಟೆನ್ನಿಸ್ ಅಕಾಡೆಮಿ ನಡೆಸ್ತಾ ಇದ್ದದ್ದು ನನ್ಗೆ ಇಷ್ಟ ಆಗ್ತಿರ್ಲಿಲ್ಲ. ಎಷ್ಟೇ ಸಲ ಹೇಳಿದ್ರು ಅವಳು ಮಾತು ಕೇಳದೆ ಇದ್ದಾಗ ಸಿಟ್ಟಲ್ಲಿ ಕೊಲೆ ಮಾಡಿಬಿಟ್ಟೆ ಅಂತ ದೀಪಕ್ ಯಾದವ್ ಒಪ್ಕೊಂಡಿದ್ದಾನೆ ಅಂತ ಪೊಲೀಸರು ಹೇಳಿದ್ದಾರೆ. ಅವನ ಗನ್ ವಶಕ್ಕೆ ಪಡ್ಕೊಂಡು ಪೊಲೀಸರು ಕೊಲೆ ಮತ್ತು ಆರ್ಮ್ಸ್ ಆಕ್ಟ್ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಅಲ್ಲದೆ ಕೊಲೆಗೆ ಇದೊಂದೇ ಕಾರಣನಾ ಅಥವಾ ರಾಧಿಕಾ ಬೇರೆ ಯಾರಾದ್ರೂ ಹುಡುಗರನ್ನ ಪ್ರೀತಿಸ್ತಾ ಇದ್ಲಾ, ಆ ಸಂಬಂಧ ದೀಪಕ್ಗೆ ಇಷ್ಟ ಇರ್ಲಿಲ್ವಾ, ಇದ್ರಿಂದ ಕೊಲೆ ಮಾಡಿರಬಹುದಾ, ಈ ಆಂಗಲ್ನಲ್ಲೂ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ಒಟ್ನಲ್ಲಿ ನಂತರ ಬೇರೆಯವರು, ಬೇರೆ ಹೆಣ್ಣು ಮಕ್ಕಳು ಟೆನ್ನಿಸ್ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು, ದೇಶಕ್ಕೆ ಹೆಸರು ತಂದುಕೊಡ್ಬೇಕು, ಕೀರ್ತಿ ತರಬೇಕು ಅಂತ ಚಿಕ್ಕ ಮಕ್ಕಳಿಗೆ ತರಬೇತಿ ನೀಡ್ತಿದ್ದವಳು ರಾಧಿಕಾ. ಆದರೆ ಗೊಡ್ಡು ಸ್ವಾಭಿಮಾನ ಮತ್ತು ಗ್ರಾಮದವರ ಮೂದಲಿಕೆಯಿಂದಾಗಿ ಸಿಟ್ಟಲ್ಲಿ ಅಪ್ಪನಾದವನು ಸ್ವಂತ ಮಗಳನ್ನ ಕೊಂದು ಜೈಲು ಸೇರಿದ್ದಾನೆ. ಇದರಲ್ಲಿ ಯಾರ್ ತಪ್ಪು? ನಾವು ಯಾರನ್ನ ಬ್ಲೇಮ್ ಮಾಡಬೇಕು? ಸೋಷಿಯಲ್ ಮೀಡಿಯಾಗೆ ಬ್ಲೇಮ್ ಮಾಡಬೇಕಾ ಅಥವಾ ಕೆಲಸ ಇಲ್ಲದೆ ಖಾಲಿ ಕೂತ್ಕೊಂಡು ಕಂಡವರ ಹೆಣ್ಣು ಮಕ್ಕಳ ಬಗ್ಗೆ ಕೀಳಾಗಿ ಕಾಮೆಂಟ್ ಮಾಡಿಕೊಂಡು ದೇವರು ಬಾಯಿ ಕೊಟ್ಟಿದ್ದಾನೆ ಅಂತ ಬೇಕಾಬಿಟ್ಟಿ ಮಾತಾಡೋರನ್ನ ದೂಷಿಸ್ಬೇಕಾ? ತನ್ನ ಸ್ವಂತ ಬುದ್ಧಿಯನ್ನ ಉಪಯೋಗಿಸದೆ ಮಗಳ ಸಾಧನೆಯನ್ನ ಕಂಡು ಖುಷಿ ಪಡದೆ ಬಾಳಿ ಬದುಕಬೇಕಿದ್ದ, ಕಣ್ಣಲ್ಲಿ ಅನೇಕ ಕನಸುಗಳನ್ನ ಕಟ್ಕೊಂಡಿದ್ದ ರಾಧಿಕಾ ಪಾಲಿಗೆ ಅಪ್ಪನೇ ಯಮನಾಗಿರೋದು ಕ್ಷಮಿಸಲಾರದ ಅಪರಾಧ. ಇಂಥ ಅಪ್ಪನ ಬಗ್ಗೆ, ಬೇಡದೇ ಇರೋದನ್ನ ಅಪ್ಪನ ತಲೆಗೆ ತುಂಬಿದವರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.